ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ಈ ಅವಧಿಯಲ್ಲಿ ಕ್ರಿಯಾಪದಗಳಿಗೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಇದು: ತಿನ್ನಲಿ, ತಿಂದಾಳು, ತಿನ್ನಳು, ತಿನ್ನುವಳು. ಸರಿಯಾದ ಉತ್ತರ ತಿನ್ನಳು. ಸೇರೀತು ಪದವು ಈ ಕ್ರಿಯಾರೂಪಕ್ಕೆ ಸೇರಿದುದಾಗಿದೆ. ವಿಧ್ಯರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಸಾಮಾನ್ಯಾರ್ಥಕ. ಸರಿಯಾದ ಉತ್ತರ ಸಂಭವನಾರ್ಥಕ. ಓದು ಪದದ ಸಂಭವನಾರ್ಥಕ ರೂಪವಿದು. ಓದರು, ಓದಿಯಾರು, ಓದಲಿ, ಓದೋಣ. ಸರಿಯಾದ ಉತ್ತರ ಓದಿಯಾರು. ಕ್ರಿಯಾಪದದ ಮೂಲರೂಪ: ನಾಮಪ್ರಕೃತಿ, ಉಪಸರ್ಗ, ಧಾತು, ಪ್ರತ್ಯಯ. ಸರಿಯಾದ ಉತ್ತರ ಧಾತು. ತಿನ್ನು ಪದದ ಸಂಭವನಾರ್ಥಕ ರೂಪವಿದು. ತಿನ್ನನು, ತಿನ್ನಲಿ, ತಿಂದಾನು, ತಿನ್ನೋಣ. ಸರಿಯಾದ ಉತ್ತರ ತಿಂದಾನು. ಮಾಡಿಯಾನು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಪ್ರಶ್ನಾರ್ಥಕ, ನಿಷೇಧಾರ್ಥಕ, ವಿಧ್ಯರ್ಥಕ, ಸಂಭವನಾರ್ಥಕ. ಸರಿಯಾದ ಉತ್ತರ ಸಂಭವನಾರ್ಥಕ. ಮಾಡಳು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ನಿಷೇಧವನ್ನು ಹೇಳ್ತಾ ಇದೆ. ಹಾಗಾಗಿ ವಿಧ್ಯರ್ಥಕ, ಸಂಭವನಾರ್ಥಕ, ಪ್ರಶ್ನಾರ್ಥಕ, ನಿಷೇಧಾರ್ಥಕ. ಸರಿಯಾದ ಉತ್ತರ ನಿಷೇಧಾರ್ಥಕ. ಈ ಕ್ರಿಯಾರೂಪಕ್ಕೆ ಸೇರಿದೆ. ವಿಧ್ಯರ್ಥಕ, ಸಂಬಂಧಾರ್ಥಕ, ಪ್ರಶ್ನಾರ್ಥಕ, ಸಂಭವನಾರ್ಥಕ. ಸರಿಯಾದ ಉತ್ತರ ಸಂಭವನಾರ್ಥಕ. ಮಾಡು ಧಾತುವಿನ ವಿಧ್ಯರ್ಥಕ ರೂಪ: ಮಾಡಿಯಾನು, ಮಾಡದು, ಮಾಡೀತು, ಮಾಡಲಿ. ಸರಿಯಾದ ಉತ್ತರ ಅಲಿ, ಓಣ ಬಂದಲ್ಲಿ ವಿಧ್ಯರ್ಥಕ ರೂಪ. ವಿಧ್ಯರ್ಥಕ ರೂಪದಲ್ಲಿರುವ ಕ್ರಿಯಾಪದವಿದು. ಮಾಡನು, ಮಾಡಿಯಾನು, ಮಾಡೇವು, ಮಾಡೋಣ. ಓಣ ಅನ್ನುವ ಪ್ರತ್ಯಯವಿದೆ, ಮಾಡೋಣ. ಹಾಗೆಯೇ ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿರುವ ಪದ ಮಾಡೋಣ, ಮಾಡನು, ಮಾಡಿಯಾನು, ಮಾಡಲಿ. ಸರಿಯಾದ ಉತ್ತರ ಮಾಡಿಯಾನು. ನೋಡು ಧಾತುವಿನ ನಿಷೇಧಾರ್ಥಕ ರೂಪ: ನೋಡಲಿ, ನೋಡೇವು, ನೋಡದು, ನೋಡಿಯಾನು. ನೋಡದು. ಮಾಡಲಿ ವಿಧ್ಯರ್ಥಕ, ಮಾಡಿಯಾರು ಸಂಭವನಾರ್ಥಕ. ಮಲಗು ಅಕರ್ಮಕ ಧಾತು, ಕೊಡು ಸಕರ್ಮಕ ಧಾತು. ಮಾಡೋಣ ವಿಧ್ಯರ್ಥಕ, ಮಾಡರು ನಿಷೇಧಾರ್ಥಕ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಕ್ರಿಯಾಪದಕ್ಕೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳಾಗಿವೆ. ಧನ್ಯವಾದಗಳು.